ಧರ್ಮಸ್ಥಳ ಪ್ರಕರಣ ಶವ ಹೋತ ಜಾಗದಲ್ಲಿ ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸಿದ್ದು, ನಿನ್ನೆಯ ವಿರಾಮದ ಬಳಿಕ ಇಂದಿನಿಂದ ಮತ್ತೆ ಶೋಧ ಕಾರ್ಯ ಶುರುವಾಗಿದೆ. ಅನಾಮಿಕ ದೂರುದಾರ ಕೊಟ್ಟಿದ್ದ ಮಾಹಿತಿಯನ್ನ ಆಧರಿಸಿ ಹೊಸ ಸ್ಥಳದಲ್ಲಿ ಉತ್ಖನನವನ್ನ ನಡೆಸಲಾಗ್ತಾ ಇದೆ. ಆಗಸ್ಟ್ 9ರಂದು ಧರ್ಮಸ್ಥಳದ ಬಾಹುಬಲಿ ಬೆಟ್ಟದ ಸಮೀಪದ ಅರಣ್ಯದಲ್ಲಿ ಅನಾಮಿಕ ಗುರುತು ಮಾಡಿದ್ದ 16 ಮತ್ತು 16A ಎರಡು ಜಾಗದಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಇವತ್ತು ರೇಡಾರ್ ಯಂತ್ರ ಬರುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. ಇನ್ನು ಇದು ಖಚಿತವಾದಲ್ಲಿ ಅನಾಮಿಕ ಗುರುತು ಮಾಡಿದ್ದ ಬಹುನಿರೀಕ್ಷಿತ 13ನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ನಡೆಸಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿತ್ತು. ಅಲ್ಲದೆ ಹೊಸ ಸ್ಥಳವನ್ನ ಅನಾಮಿಕ ಗುರುತಿಸುವಲ್ಲಿ 17ನೇ ಸ್ಪಾಟ್ನಲ್ಲಿ ಶೋಧ ನಡೆಸುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಗಿತ್ತು. ಅನಾಮಿಕ ತೋರಿಸಿದ ಎಲ್ಲ ಸ್ಥಳದಲ್ಲೂ ಕೂಡ ಶೋಧ ಕಾರ್ಯ ನಡೆಸಿದ್ರು ಕೂಡ ಅಂದುಕೊಂಡ ಮಟ್ಟಿಗೆ ಏನೂ ಸಿಕ್ಕಿಲ್ಲ. ಈ ಮಧ್ಯೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದ ಇಬ್ಬರು ಹೊಸ ದೂರುದಾರರ ವಿಚಾರಣೆ ಕೂಡ ನಡೆಯಲಿದೆ ಅಂತ ಹೇಳಲಾಗಿದೆ. ಶನಿವಾರ ಧರ್ಮಸ್ಥಳದ ದ್ವಾರದ ಒಳಭಾಗದ ಬಾಹುಬಲಿ ಬೆಟ್ಟದಿಂದ ಸುಮಾರು 200 ಮೀಟರ್ ದೂರದ ಅರಣ್ಯ ಭಾಗದಲ್ಲಿ ಶೋಧ ಕಾರ್ಯ ನಡೆದಿತ್ತು. ಯಾವುದೇ ಕುರುಹುಗಳು ಪತ್ತೆಯಾಗಲಿಲ್ಲ. ಮಿನಿ ಹಿಟಾಚಿ ಬಳಸಿ ಸ್ಥಳದ ಮೇಲ್ಭಾಗವನ್ನ ಅಗೆದು ಬಳಿಕ ಪೌರಕಾರ್ಮಿಕರು ಅಗೆಯುವಂತಹ ಕೆಲಸವನ್ನ ಮಾಡಿದ್ರು. ಸಂಜೆ 4:45ರ ಬಳಿಕ ಇದೇ ಸ್ಥಳವನ್ನ ಇನ್ನಷ್ಟು ವಿಸ್ತಾರಗೊಳಿಸಿ ಅಗೆಯಲಾಗಿತ್ತಾದರೂ ಕೂಡ ಯಾವುದೇ ಕುರುಹುಗಳು ಪತ್ತೆಯಾಗಲಿಲ್ಲ. ನಿನ್ನೆ ಕಾರ್ಯಾಚರಣೆ ಸ್ಟಾಪ್ ಮಾಡಿದ್ದ ಅಧಿಕಾರಿಗಳು ಇವತ್ತು ಮತ್ತಷ್ಟು ತಲಾಶನ್ನ ನಡೆಸ್ತಾ ಇದ್ದಾರೆ. 11 ದಿನದಿಂದ ದೂರುದಾರ ನಿತ್ಯವೂ ಕೂಡ ಒಂದಿಲ್ಲೊಂದು ಜಾಗವನ್ನ ತೋರಿಸ್ತಾ ಬಂದಿದ್ದಾನೆ. ದೂರುದಾರ ತೋರಿಸುವಂತಹ ಎಲ್ಲ ಸ್ಥಳಗಳನ್ನ ಪರಿಶೀಲನೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಈವರೆಗೂ ಕೂಡ 11 ದಿನದಲ್ಲಿ 16 ಜಾಗಗಳನ್ನ ಅಗೆದಿರುವಂತಹ ಅಧಿಕಾರಿಗಳಿಗೆ ಇನ್ನೂ ಕುರುಹುಗಳು ಏನೂ ಸಿಕ್ಕಿಲ್ಲ. 13ನೇ ಪಾಯಿಂಟ್ ಮಾತ್ರ ತೀವ್ರ ಕುತೂಹಲವನ್ನ ಕೆರಳಿಸಿದ್ದು, ಏನಾಗುತ್ತೆ ಅನ್ನುವಂಥದ್ದೇ ಬಹುದೊಡ್ಡ ಪ್ರಶ್ನೆಯಾಗಿದೆ. ಇನ್ನು ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲಿನ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮೇಜರ್ ಅಪ್ಡೇಟ್ ಕೂಡ ದೊರೆತಿದೆ. ಧರ್ಮಸ್ಥಳದ ಪಾಂಗಳ ಕ್ರಾಸ್ ಬಳಿಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಪೊಲೀಸರು ಆರು ಜನರನ್ನ ಬಂಧಿಸಿದ್ದಾರೆ. ಇನ್ನು ಕಾನೂನು ಬಾಹಿರವಾಗಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ 50ರಿಂದ 100 ಜನರ ವಿರುದ್ಧವೂ ಕೂಡ ಇದೀಗ ಎಫ್ಐಆರ್ ಕೂಡ ದಾಖಲಾಗಿದೆ. ಈಗಾಗಲೇ ಗುರುತು ಮಾಡಲಾಗಿರುವಂತಹ 15 ಪಾಯಿಂಟ್ಗಳು ಮಾತ್ರವಲ್ಲದೆ ದೂರುದಾರ ತೋರಿಸಿದ ಎಲ್ಲ ಸ್ಥಳದಲ್ಲೂ ಕೂಡ ಶೋಧ ಕಾರ್ಯ ನಡೆಸೋದಕ್ಕೆ ಎಸ್ಐಟಿ ಚಿಂತನೆ ನಡೆಸಿದೆ. 15 ಮಾತ್ರವಲ್ಲ, ಮತ್ತಷ್ಟು ಸ್ಥಳದಲ್ಲೂ ಕೂಡ ಎಸ್ಐಟಿ ಹುಡುಕಾಟವನ್ನ ನಡೆಸಲಿದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.